ಭೈರವಂ ಭೈರವಾಕಾರಂ ಭೈರವತಂತ್ರಾಯ ನಮಃ. ದೈತ್ಯ ರಾಕ್ಷಸ ಕುಲಕ್ಕೆ ಆಶೀರ್ವಾದ ಅಭಯ ನೀಡಿರುವಂತಹ ಸಸ್ಯ ಬ್ರಹ್ಮದಂಡಿ ಸಸ್ಯ. ಬ್ರಹ್ಮದಂಡಿ ಹೂವಿನಿಂದ ಪ್ರಯೋಗ. ಇದನ್ನು ವಿಶೇಷವಾದ ಭಾನುವಾರದ ಅಶ್ವಿನಿ ನಕ್ಷತ್ರದಲ್ಲಿ ಮಾಡಬೇಕು. ಇದನ್ನು ನಿಮಂತ್ರಣ ಎಂಬ ನಿಯಮವನ್ನು ಪಾಲಿಸಿ ತರಬೇಕು. ಆರ್ಥಿಕ ಪರಿಸ್ಥಿತಿಯ ಸುಧಾರಣೆಗಾಗಿ, ಶತ್ರುಬಾಧೆ, ಪ್ರೇತಬಾಧೆ ಮುಕ್ತಿಗಾಗಿ ಮಾಡುವುದು. ಅನುಕೂಲಕ್ಕಾಗಿ ಶ್ರಮಪಟ್ಟು ಯಾರಾದರೂ ಮಾಡಿಕೊಳ್ಳಬಹುದು. ಈ ಕಾಯಿಯ ಒಳಗೆ ಇರುವಂತಹ ಬ್ರಹ್ಮದಂಡಿ ಕಾಯಿಯ ಒಳಗೆ ಇರುವಂತಹ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಬಿಳಿಯಾದ ಹೂಗಳನ್ನು ಸಂಗ್ರಹಿಸಿಕೊಳ್ಳಬೇಕು. ಆ ಸಂಗ್ರಹಿಸಿದ ಹೂಗಳಿಗೆ ಈ ವಸ್ತುಗಳನ್ನು ಸೇರಿಸಬೇಕು. ಈ ಎಲ್ಲ ವಸ್ತುಗಳು ಒರಿಜಿನಲ್ ಆಗಿರಬೇಕು. ಕುಂಕುಮ ಕೇಸರಿ, ಪುನುಗು, ಗೋರಂಜನ, ಕಸ್ತೂರಿ, ಮಧುಕರ್ಪೂರ, ನೀಲಗಿರಿ ಆಯಿಲ್ ಅಲ್ಲಿ ತೈಲ, ಅದರಲ್ಲಿ 5 ತೊಟ್ಟು ಹಾಕಬೇಕು ಅಥವಾ ನೀವು ಸಂಗ್ರಹಿಸಿದ ಪ್ರಮಾಣದಷ್ಟು ತೆಗೆದುಕೊಳ್ಳಬಹುದು. ಇದನ್ನು ಚೆನ್ನಾಗಿ ಅರೆದು ಗಸಿ ಲೇಹ ಪೇಸ್ಟ್ ಮಾಡಿ ಲಘು ನಾರಿಯಲ್, ಇದಕ್ಕೆ ಕಾಳು ತೆಂಗು, ಸಣ್ಣ ತೆಂಗು, ಲಕ್ಷ್ಮೀ ತೆಂಗಿನಕಾಯಿ ಅಂತಾನೂ ಕರೀತಾರೆ. ಆ 8 ಲಘು ನಾರಿಯಲ್ ತೆಂಗಿನಕಾಯಿಗಳಿಗೆ ಇದನ್ನು ಈ ಗಸಿಯನ್ನು ಲೇಪನೆ ಹಚ್ಚಬೇಕು.
ಆ 8 ಕಾಯಿಗಳಿಗೆ ಲೇಪನ ಹಚ್ಚಿದ ನಂತರ ಬಿಳಿ ಎಕ್ಕದ ಗಿಡದ ಹತ್ತಿಯನ್ನು ಬಹಳಷ್ಟು ಸಂಗ್ರಹಿಸಿಕೊಂಡು ಅದನ್ನು ಅದರ ಸುಪ್ಪತ್ತಿಗೆಯ ರೀತಿಯಲ್ಲಿ ಮಾಡಿ ಅದರ ಮೇಲೆ ಆ 8 ಲಘು ನಾರಿಯಲ್ ಕಾಯಿಗಳನ್ನು ಆ ಸುಪ್ಪತ್ತಿಗೆಯ ಮೇಲೆ ಇರಿಸಬೇಕು. ಅದಕ್ಕೆ ಮಲ್ಲಿಗೆಯ ಪುಷ್ಪಗಳಿಂದ, ಸುಗಂಧಿತ ದ್ರವ್ಯಗಳಿಂದ, ಧೂಪ ದೀಪಗಳಿಂದ ಅದನ್ನು ಪೂಜಿಸಬೇಕು. ಈ ಕ್ರಿಯೆಯನ್ನು ಪ್ರತಿನಿತ್ಯ ಮಾಡಬೇಕು. ಇದು ಸಾಧಕನ ಸಕಲ ಇಷ್ಟಾರ್ಥಗಳನ್ನು ಈಡೇರಿಸುತ್ತದೆ. ಅವನು ಮನೋವಾಂಛಿತ ಫಲಗಳನ್ನು ಬೇಗನೆ ನೆರವೇರಿಸುತ್ತದೆ. ನಿಮ್ಮ ಶ್ರಮದಿಂದ ಮಾಡಿರುವಂತಹ ಈ ಪ್ರಯೋಗ ನಿಮ್ಮ ಕೊನೆಯವರೆಗೂ ಮಿತ್ರತೆಯಿಂದ ಇರುತ್ತದೆ. ಇದಕ್ಕೆ ಯಾವುದೇ ಮಂತ್ರ ಪ್ರಯೋಗವಿಲ್ಲ. ನಿಮ್ಮ ಸಂಕಲ್ಪವೇ ಗುರಿಯಾಗಿರುತ್ತದೆ. ಸಾಧಕನು ಇದಕ್ಕೆ ಶ್ರದ್ಧಾವಿಶ್ವಾಸಿಯಾಗಿರಬೇಕು.